ಎಲ್ಲರಿಗೂ ನಮಸ್ಕಾರ. ನಂಗಲಿ ಗ್ರಾಮಕ್ಕೆ ಸಾರ್ವಜನಿಕ ಸ್ಮಶಾನ ಅಂತ ಹೇಳ್ಬಿಟ್ಟು ಮೀಸಲು ಇರಲಿಲ್ಲ. ಪೂರ್ವಜರು ಸರ್ಕಾರಿ ಖರಾಬು ಜಮೀನಲ್ಲೇ ಒಂದು ಎಲ್ಲ ಅಂತಿಮ ಕ್ರಿಯೆಗಳನ್ನ ನಡ್ಸ್ಕೊಂಡು ಬರ್ತಿದ್ರು. ಆದರೆ ಒಂದು ವರ್ಷದ ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ಸರ್ಕಾರಿ ಖರಾಬು ಅಂತ ಹೇಳಿ ಒಂದು ಆಸ್ಪತ್ರೆಯನ್ನು ಸಹ ಅಲ್ಲಿಗೆ ಮಂಜೂರು ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ನಾವು ಸಾರ್ವಜನಿಕರು ಒಂದು ಮನವಿಯನ್ನ ನಮ್ಮ ಶಾಸಕರ ಗಮನಕ್ಕೆ ತಂದು ಅವರು ಶಾಸಕರು ಅದನ್ನ ನಿಲ್ಲಿಸಿದ್ರು. ಆದರೆ ಸಹ ಮುಂದಿನ ದಿನಗಳಲ್ಲಿ ಈ ರೀತಿ ಮತ್ತೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಯೋಚನೆ ಮಾಡಿ ನಾವು ಇತ್ತೀಚೆಗೆ ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ವಿ. ಏನಿವಾಗ ಸಮಾಧಿಗಳಿದೆಯೋ, ಏನು ಸ್ಮಶಾನವಿದೆಯೋ ಅದನ್ನ ಸಾರ್ವಜನಿಕ ಸ್ಮಶಾನವೆಂದೇ ಅಂತ ಹೇಳ್ಬಿಟ್ಟು ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ. 28ನೇ ತಾರೀಕು, ನವೆಂಬರ್ 28ನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರರು, ADLR, ಎಲ್ಲ ಇಲಾಖೆಯವರು, ಕಂದಾಯ ಇಲಾಖೆಯವರು ಸಹ ಎಲ್ಲ ಕಾಳಜಿ ವಹಿಸಿ ಆ ಒಂದು ಸ್ಥಳವನ್ನ ಸಾರ್ವಜನಿಕ ಸ್ಮಶಾನವೆಂದಂತೇಳಿ ಮೀಸಲಿಟ್ಟಿದ್ದಾರೆ. 515, 516, 17 ಸರ್ವೆ ನಂಬರ್ಗಳಲ್ಲಿ, ಖಾತೆ ನಂಬರ್ 999ರಲ್ಲಿ ಸುಮಾರು 1 ಎಕರೆ 33 ಗುಂಟೆ ಇವಾಗ ನಮ್ಮ ಸಾರ್ವಜನಿಕ ಸ್ಮಶಾನಕ್ಕಂತ ಹೇಳ್ಬಿಟ್ಟೆ ಒಂದು ಮೀಸಲಿಟ್ಟಿರೋದು ಒಂದು ಸಂತೋಷದ ಸುದ್ದಿ. ಈ ಒಂದು ಶಾಶ್ವತ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಹಿತೈಷಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.